ವಾವ್, ಫ್ರೀಯಾಗಿ ಕೊಟ್ಟಿದ್ದಾರಂತೆ. ಅಯ್ಯೋ, ಏನು ಸಖತ್ತಾಗಿದೆ ನೋಡು. ಓಕೆ,
ನಂತರ ಮಕ್ಕಳಿಲ್ದವರು ಮತ್ತೆ ಏನೇ what ever health issues ಏನೇ ಇದ್ರು,
ಹಾಂ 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 ಹಾಂ.
ಇವಳಿಗೊಂದು ಹತ್ತು ಸಾವಿರ ಪೂಜೆ ಆಗಿದೆ ಅವಳು.
ಅಯ್ಯೋ, ಗೋಶಾಲ ಇದೆ, ಹೋಗೋಣ. ಶ್ರೀಕೃಷ್ಣ ಗೋಶಾಲಾ ಫೌಂಡೇಶನ್, ತಡಿ ನೋಡೋಣ. ವಾವ್, ಹೇಳಿ,
ಇಷ್ಟು
ಇಷ್ಟೊಂದು ಹಸುಗಳಿದಾವೆ.
ಯಾವುದೋ ಫೌಂಡೇಶನ್.
ಯಾವುದಾದ್ರು ಬ್ರೀಡ್ ಇದಾವೆ ಕಿರು, ನಮ್ಗೆ ಅವು ಹೆಸರುಗಳೇ ಗೊತ್ತಿಲ್ಲ, ಅಂಥ ಬ್ರೀಡೆಲ್ಲ ಇದ್ದಾವೆ.
ಎತ್ತು ಅಂತಾರ ಅದನ್ನ, ಹಸು ಅಲ್ಲ.
ಏ, ಹಸುಗಳು ಇದ್ದಾವೆ, ಹಸುಗಳಿಲ್ವಾ?
ಎತ್ತಿದಾವೆ ಹಸುಗಳು.
ಹ್ಞೂ, ಬರೀ ಇವೆಲ್ಲ ಇತ್ತು. ಹೆಂಗಿದಾವ ನೋಡು.
ಅದ್ ನೋಡು,
ಇಲ್ಲಿ ಯಾವ್ದಳು? ಓ, ಅದ್ಯಾವ್ದು ಕಿರು? ಬರ್ಬೋದಾ ಒಳಗೆ? ಬರ್ಬೋದಾ ಒಳಗೆ? ನೋಡ್ಬೋದಾ? ಏನು ಹೆಸರು?
ನೀಲ್ ನೀಲೇಶ್ ಗೌಡ.
ನೀಲೇಶ್ ಗೌಡ. ಯಾರ್ದಿದು, ನಿಮ್ದೇನಾ?
ಸತೀಶ್ ಅಂತ.
ಹಾಂ,
ಸತೀಶ್.
ಸತೀಶ್ ಅಂತನಾ?
ವೈಟ್ ಕಲರ್ದೆಲ್ಲ ಗುಂಪವೆ.
ಹೌದಾ? ಏನಿದೆ ಹೆಸರು?
ಯಾವುದು
ಯಾವುದು ಇದು ಬ್ರೀಡ್? ಯಾವ್ದಿದು
ಅವನ್ಗವೆಲ್ಲ ಗೊತ್ತಾಗ.
ಗೊತ್ತಿಲ್ಲ.
ಗೊತ್ತ?
ಹೊಸಾವು
ಅದು
ಅದು ಹಳೇದು, ಬಾಹುಬಲಿ ಅಂತ ಹೆಸರು.
ಬಾಹುಬಲಿನಾ?
ಮುಟ್ಬೋದು.
ಇವಕ್ಕೆ ಇವಕ್ಕೆಲ್ಲ ಹೆಸರಿಟ್ಟಿಲ್ವಾ ಇನ್ನು?
ವಾವ್, ಏನು ಸಖತ್ತಾಗಿದೆ ಬಾಹುಬಲಿ.
ಮತ್ತೆ ಅಲ್ಲೇ ಇರ್ತಲ್ಲ ಒಂದು
ಅಲ್ಲ, ಯಾ ಯಾರಿಲ್ವಾ ದೊಡ್ಡವರು? ಅಣ್ಣ, ಯಾವ್ದಿದು ಬ್ರೀಡು?
ಹಿಂದೆಯವರು.
कौन सा ब्रीड है? गिर. किधर से लेके आया था ब्रीड?
ये इधर से वो जिसका ये है वो किधर से ले लिया मालूम नहीं, ये तो नरसीपुरा से आया।
नरसी नरसीपुरा से? इधर नरसीपुरा।
ये इधर है ना,
हाँ हाँ हाँ, ये नरसीपुरा से लेके आया।
ಸುಮ್ಮನೆ
रेट कितना है इसका?
रेट सेल नहीं,
नहीं नहीं, कितने के लेके आया था?
वो नहीं, फ्री।
फ्री दिया था क्या?
हाँ, पालने के लिए
ವಾವ್, ಫ್ರೀಯಾಗಿ ಕೊಟ್ಟಿದ್ದಾರಂತೆ. ये गवर्नमेंट का है क्या?
नहीं, प्राइवेट।
ಪ್ರೈವೇಟ್ ಕಾ? ಟ್ರಸ್ಟಾ?
ಅದೊಂದು ಅದೊಂದು ಏನು ಮಾಡಲ್ಲ.
ಅದು ಏನೋ ಮಾಡಲ್ಲ. ಇದು ಸಕ್ಕತ್ತಾಗಿದೆ ಮಾತ್ರ.
ಅವೆಲ್ಲ
ಬಾಹುಬಲಿ, ಬಾಹುಬಲಿ, ಹಲೋ ಬಾಹುಬಲಿ.
ಹ್ಞೂ ವೈಟು ಗುಂಪವೆ.
ನಿನ್ನ ಹತ್ರ ಹೋಗ್ಬೇಡ ಮತ್ತೆ.
ದೃಷ್ಟಿಗಿಷ್ಟ ಯಾವ್ದೈತೆ ಇದಕ್ಕೆ?
वो मारेगा
ಏ ಬಿ ಮಾರಾಗ.
ये नहीं, वो ये वाइट वाली है।
ಅಯ್ಯೋ,
ನಾನು
ಏನು ಸಖತ್ತಾಗಿದೆ ನೋಡು. ಆನೆ ಆನೆ ನೋಡ್ದಂಗೆ ಆಗುತ್ತೆ.
ಓಯ್ ಬಾಯಲ್ಲಿ
ಇನ್ನೂ
ಬಂದ್ಬಿಡು.
ಕಡೆಯಿಂದ ಅಲ್ಲಿ ನಾಯಿಗಳು ಏನು ಮಾಡಲ್ಲ.
ನಾಯಿಗಳು ಇದಾವಾ? ಇವೇನಾ?
ಇಲ್ಲೇ ಇರ್ತೀಯಾ?
ಹ್ಞೂ, ಡಾಬರ್ ಮ್ಯಾನ್ ಐತೆ ಅಲ್ಲೊಂದು.
ಹಾಂ,
ಡಾಬರ್ ಮ್ಯಾನ್ ಇದೆಯಾ?
ಎಲ್ಲಿ ಡಾಬರ್ ಮ್ಯಾನು?
ಅಲ್ಲಿ
ಅಯ್ಯೋ, ಹೌದಾ?
ಇದು
ಏನಾದ್ರ ನೇಮು?
ರಾಣಿ ಅಂತ,
ರಾಣಿ
ಉರ್ಗಿ ಅಂತ, ಉರ್ಗಿ ಅದು.
ಕ್ಯಾರೆ ರಾಣಿ?
ಕಚ್ಚಲ್ಲ ಕಚ್ಚಲ್ಲ,
ಕಚ್ಚಿತ್ಯಾ? ಕಚ್ಚಿತ್ಯಾ? ಹೇಯ್ ಬೇಡ ಸರ್, ಬೇಡ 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 ಬೇಡ, ಹೋಗ್ಬೇಡ ಹೋಗ್ಬೇಡ, ಹಂಗೆಲ್ಲ ಹೋಗ್ಬೇಡ.
ಏನು ಮಾಡಲ್ಲ ಬಿಡು.
ಅಲ್ಲೆಲ್ಲ ಕಲ್ಯಾಣಿ ಅಂತ ಇದೆ, ಕಲ್ಯಾಣಿ ಅಂತ ಒಂದು ಉರ್ಗಿ ಇದೆ.
ಬಾಲ ಕಟ್ ಮಾಡಿದ್ದಾರೆ, ಹುಷಾರಾಗಿರು. ಏನಮ್ಮ? ಹಾಂ, ಕಲ್ಯಾಣಿ ಇದೆಯಾ? ಬಾ ತೋರ್ಸು ಕಲ್ಯಾಣಿನ. ಇಲ್ಲ, ನಿಮ್ದು ಯಾವ ಊರು?
ಹಾಂ, ತುಮಕೂರು.
ನಿಮ್ದು ಯಾವ ಊರು? ತುಮಕೂರು. ಇಲ್ಲಿಗೆ ಏನಕ್ಕೆ ಬಂದಿರೋದು?
ನಮ್ಮಪ್ಪ ಇಲ್ಲೇ ಕೆಲಸ ಮಾಡೋದು.
ಹಾಂ ಹಾಂ ಹಾಂ.
ಇದು ಇದ್ರ ಮರಿ, ಇದು ಅದಲ್ಲ, ಅದು ಗಿರಿ.
ಇದು ಇದು
ಇದ್ರ ಮರಿ
ಅದ್ರ ಮರಿನಾ? ಹಾಂ,
ಕಲ್ಯಾಣಿ ಅಂತ ಪೂಜೆ ಮಾಡುತ್ತೆ ದಿನ.
ಕಲ್ಯಾಣಿ. ದಿನ ಪೂಜೆ ಮಾಡ್ತೀರಾ?
ಹ್ಞೂ, ಒಂದೊಂದು ದಿವಸ ಬೆಟ್ಟಕ್ಕೂ ಹೋಗ್ಬಿಡ್ತೀವಿ, ದೇವಸ್ಥಾನ ಐತೆ.
ಹಾಂ ಹಾಂ. ಇವ್ರ ಹೆಸ್ರೇನು?
ಹಾಂ, ಗೊತ್ತಿಲ್ಲ.
ಇವ್ರ ಹೆಸರು? ಎಷ್ಟಿದಾವೆ ಟೋಟಲ್ ಇಲ್ಲಿ?
ले जा बच्चा, ले ले कल्याण।
<clears throat>
इसके नीचे से भी जाते हैं।
ಹಾಂ ಹಾಂ. ನೀ ಓ
नहीं, इसके नीचे से निकलते हैं, पूजा होता है, ये कुछ करता नहीं।
ಹೋ ಹೋ ಹೋ. ಹಾಂ, ಕೆಳಗಡೆಯಿಂದ ಹೋದ್ರು ಏನೂ ಮಾಡಲ್ವಂತೆ, ಪೂಜೆ ಮಾಡ್ತಾರಂತೆ ಇದಕ್ಕೆ ಡೈಲಿ. ಅದು ಕೆಳಗಡೆಯಿಂದ ಹೋದ್ರು ಏನೂ ಮಾಡಲ್ವಂತೆ, ಅದು ಪೂಜೆ ಮಾಡ್ತಾರಂತೆ ಡೈಲಿ ಇದಕ್ಕೆ.
ಮನ್ಸಲ್ಲಿ ಏನಾದರೂ ಹರಕೆ ಇದ್ರೆ, ಅಂದ್ರೆ ಪ್ರಾಬ್ಲಮ್ಸ್ ಇದ್ರೆ ಹಾಕೊಂಡು ಕೆಳಗಡೆ ನುಗ್ತಾರೆ.
ಹಾಂ ಹಾಂ ಹಾಂ
ಅದು ಹರಕೆ ತೀರುತ್ತಲ್ಲ,
ಹಾಂ. ಓಕೆ.
ಮೀನ್ಸ್ ಮಕ್ಳಿಲ್ದವರು ಮತ್ತೆ ಏನೇ what ever health issues ಏನೇ ಇದ್ರು.
ಹಾಂ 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 ಹಾಂ.
ಇವಳಿಗೊಂದು ಹತ್ತು ಸಾವಿರ ಪೂಜೆ ಆಗಿದೆ ಅವಳು.
ಅಯ್ಯೋ, ಟ್ರಸ್ಟಾ ಸರ್ ಇದು? ಟ್ರ ಟ್ರಸ್ಟಾ ಇದು? ಹಣ
ಹೊಸ ಗುಳಿಗಳು ವೈಟ್ ಎಲ್ಲ ಟ್ವೆಂಟಿ ಸೆವೆನ್ ಬಂದೈತೆ.
Twenty seven. ಅದೇನು ಅಗತ್ಯ?
ಹಾಂ,
ಅದೇನು ಅಗತ್ಯ?
ಯಾವ್ದು
ಅಲ್ಲಿ ಅಲ್ಲಿ ಶೆಡ್ ಇದೆಯಲ್ಲ ಅಗತ್ಯ ಅಂತ.
ಅದ್ರಲ್ಲ ಹಸುಗಳು ಇರ್ತವೆ.
ಹಾಂ, ಅಂದರೆ ಬೇರೆ ಬೇರೆ ಬ್ರೀಡ್ ಬೇರೆ ಬೇರೆ ಕಡೆ ಕಟ್ಟಿದ್ದೀರಾ?
ಹ್ಞೂ, ಏನಾದರೂ ಗುಮ್ದಿದ್ರೆ ಅದು ಪ್ರೆಗ್ನೆಂಟ್ ಇದೆಯಲ್ಲ, ಹಿಂಗೆ ಬಾಯ್ ಹಿಂಗೆ ಅದು ಗೋ ಗುಂತತೆ.
ಹಾಂ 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 ಹಾಂ. ನೋಡಿ, ಯಾರಾದರೂ ಡೊನೇಷನ್ ಕೊಡ್ತಿದ್ರೆ ನಂಬರ್ ಹೇಳ್ತೀನಿ ತಗೊಳ್ಳಿ. <clears throat> ಇಲ್ಲೇ ಇದೆ ನೋಡಿ, six three double six nine four two three one zero.
ಇಲ್ಲ, ನಾಯಿಗಳು ಏನು ಮಾಡಲ್ಲ.
ಬರದಾ? ಬಾಯ್.
ಬಾಯ್ ಬಾಯ್ ಬಾಯ್.
ಎಷ್ಟು ಚೆನ್ನಾಗಿದೆ ಅಲ್ವಾ? ಅಲ್ಲಿ ನೀರು ಕುಡ್ಸೋದಕ್ಕಾ? ಇಲ್ಲಿ ನೋಡಿ, ಇಲ್ಲಿ ಗಾಯ ಆಗಿರೋದೆಲ್ಲ ತೊಗೊಂಬಂದು ಸಾಕೊಂಡಿದ್ದಾರೆ.
ಅದೇನು ಮಾಡಲ್ಲ, ನಾನು ಮುಟ್ಕೊಂಡ್ ಬಂದೆ.
ಇದು ಅದು ಸರಿಯಾಗೈತೆ ಮಾತ್ರ. ಆ, ಬಾಹುಬಲಿ ಬಾಹುಬಲಿ ಹೆಸ್ರಿದಾಗ ತಕ್ಕನಾಗಿದೆ
ಆಯ್ತಲ್ಲ.
ನೋಡಿ. ಒಂದೊಳ್ಳೆ ಜಾಗ. ಏನಾದರೂ ನಿಮ್ಮ ಕಣ್ಣು ಮುಂದೆ ಅದಾದರೂ ಹಸು ದನ ಈ ಥರ ಯಾವುದಾದ್ರೂ ಇದ್ದು ಅದಕ್ಕೆ ಸಮಸ್ಯೆ ಇದ್ದರೆ ತೊಗೊಂಬಂದು ಇಲ್ಲಿ ಬಿಡ್ಬೋದು. ಚೆನ್ನಾಗಿ ನೋಡ್ಕೊತಾರೆ. ಖುಷಿ ಆಯ್ತೇನೋ ಒಂಥರ ಬಂದಿದ್ದಕ್ಕೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಆಯ್ತಾ?
ಆ ಸೌಂಡ್ ಕೇಳ್ತಿದ್ರೆ ಏನೋ ಒಂದು ಖುಷಿ, ಅಷ್ಟು ಹಸುಗಳ ಸೌಂಡ್ ಕೇಳ್ತಿದ್ರೆ.
ನಾಯಿ ಬಂತು.
ಅಲ್ಗೊಂದಿದೆ.